mosaranna ಪರ್ಫೆಕ್ಟಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಡೈಲಿ ಹೊಸ ರೆಸಿಪೀಸ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಮೊದಲು ನಿಮಗೆ ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಒಗ್ಗರಣೆ ಹಾಕೋಬಿಡೋಣ. ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೊಂಡು ಚಿಟಪಟ ಅಂತ ಸಿಡಿಸ್ಕೊಂಡ್ಬಿಡೋಣ. ಹಾಗೆಯೇ ಕಡಲೆಬೇಳೆ ಉದ್ದಿನಬೇಳೆ ಎರಡು ಸೇರಿ 1 ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಮೊಸರನ್ನದ ಮಧ್ಯದಲ್ಲಿ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಅದು ಬ್ರೌನ್ ಕಲರ್ ಬರೋ ರೀತಿ ಮಾಡ್ಕೊಬಿಟ್ಟು ಬಾಣಲಿನ ಕೆಳಗಡೆ ಇಳಿಸ್ಕೊಬಿಡೋಣ. ನೋಡಿ, ಈ ರೀತಿ ತಣ್ಣಗಾದ್ಮೇಲೆ ಇದಕ್ಕೆ ನೀವು ಮಾಡ್ಕೊಂಡಿರುವಂಥ ಅನ್ನ ಹಾಕೊಳ್ಳಿ. ತಂಗ್ಳನ್ನ ಕೂಡ ಹಾಕೋಬೋದು, ಹಾಗೆಯೇ ಬಿಸಿಯನ್ನ ಆವಾಗಲೇ ಮಾಡಿಕೊಂಡು ಸಹ ನೀವು ಬಳಸ್ಕೋಬೋದು. ನೀವು ಅನ್ನನ ಹೇಗೆ ಮಾಡ್ಕೊಂಡಿರಿ, ಈ ರೀತಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಸಾಫ್ಟ್ ಆಗೋ ರೀತಿ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಅನ್ನನ ಕೈಯಲ್ಲೇ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಿಮಗೆ ಕೈಯಲ್ಲಿ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಸ್ಮ್ಯಾಶರ್ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ಒಟ್ಟಿನಾಗೆ ಅನ್ನ ಸಾಫ್ಟ್ ಆಗಬೇಕು, ಆ ರೀತಿ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮೆತ್ತಗಾಗಬೇಕು, ಆ ರೀತಿ ನಾವು ಕಲಿಸ್ಕೋಬೇಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಈರುಳ್ಳಿ ಸಣ್ಣದಾಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಕೆಂಪುಗಾಗಿದೆ, ಅದೊಂದು ಹಾಕೋತಾ ಇದ್ದೀನಿ. ಖಾರ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಖಾರದ ಫ್ಲೇವರ್ ಸಿಕ್ಕಿದ್ರೆ ಅದಕ್ಕೋಸ್ಕರ ಒಂದೇ ಒಂದು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗೆ ಕಟ್ ಮಾಡಿಕೊಂಡು ಹಾಕೋಬಿಟ್ಟು ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಬಿಡಿ. ಚೆನ್ನಾಗಿ ಸಾಫ್ಟ್ ಆಗಬೇಕು. ಇದೇ ಥರ ಒಂದು 3 ಸಲ ನೀವು ಕಲಸ್ಕೋಬೇಕಾಗತ್ತೆ. ಇವಾಗ ಅದಕ್ಕೆ ತಕ್ಕನಾಗೆ ಮೊಸರು ಹಾಕೋಬೇಕಾಗತ್ತೆ. ನಾನು 1/4 ಲೀಟ್ರಲ್ಲಿ ಅರ್ಧ ಮೊಸರನ್ನ ಹಾಕೋತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕೋಬಿಟ್ಟು ಚೆನ್ನಾಗಿ ಕಲಸ್ಕೊಬಿಡಿ. ಇವಾಗ ತುಂಬ ಚೆನ್ನಾಗಿ ಸಾಫ್ಟಾಗುತ್ತೆ. ಈ ಟೈಮ್ನಲ್ಲೇ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಮೊಸರನ್ನ ಆ ರೀತಿ ನೀವು ಕಲಸ್ಕೋಬೋದು. ನೋಡಿ, ನಾನು ಕಲಸ್ಕೋತಾ ಇರೋದು ತುಂಬ ಸಾಫ್ಟಾಗಿರಬೇಕು, ತೆಳ್ಳಗೆ ಗಂಟ್ಲಲ್ಲಿ ಇಕ್ಕ ತಕ್ಷಣನೇ ಇಳ್ದೋಗ್ಬಿಡ್ಬೇಕು, ಆ ರೀತಿ ನಾನು ಕಲಸ್ಕೋತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಥರ ಗಟ್ಟಿ ಬೇಕಾ, ಇಲ್ಲ ತೆಳುವಾಗಿ ಬೇಕಾ, ಇಲ್ಲ ಮೀಡಿಯಮ್ಮಾಗಿ ಬೇಕಾ, ಆ ರೀತಿ ನೋಡಿಕೊಂಡು ನೀವು ಕಲಸ್ಕೋಬೋದು. ಇವಾಗ ನೋಡಿ, ಈ ಥರ ನೀವು ಕಲಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿ ಇಕ್ಕದೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಾಗಿರುತ್ತೆ. ನಿಮ್ಮ ಮನೆಗಳಲ್ಲಿ ಯಾವ್ದಾರ ಹಣ್ಣಿದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಅದು ಕೂಡ ಬೇಡ. ನಾನು ದಾಳಿಂಬ್ರೆ ಒಂದನ್ನ ಹಾಕೋತಾ ಇದ್ದೀನಿ. ಹಾಗೆಯೇ ನೀವು ಸೇಬು, ದ್ರಾಕ್ಷಿ ಈ ಥರ ಹಣ್ಣುಗಳ್ನು ನೀವು ಸೇರಿಸ್ಕೋಬೋದು, ಅವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಕಿವುಚೋದಿಕ್ಕೆಲ್ಲ ಹೋಗ್ಬೇಡಿ, ನಾವು ಹಣ್ಣು ಹಾಕಿರೋದ್ರಿಂದ ಅದು ಕಿವುಚಬಾರದು, ಹಾಗಾಗಿ ಸಿಗಬೇಕು ಮೊಸರನ್ನದಲ್ಲಿ, ಅವಾಗ ಚೆನ್ನಾಗಿರೋದು. ನೋಡಿ, ಮೊಸರನ್ನ ರೆಡಿ ಆಯಿತು. ಎಷ್ಟು ಚೆನ್ನಾಗಿರೋಂಥ ಕನ್ಸಿಸ್ಟೆನ್ಸಿಲಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ರೀತಿ ಮೊಸರನ್ನ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.